ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಅಮೆರಿಕಾದಲ್ಲಿ ಕೆಲಸ, ಕೈತುಂಬಾ ಸಂಬಳ, ಇದು ಲಕ್ಷಾಂತರ ಭಾರತೀಯ ಟೆಕ್ಕಿಗಳ ಕನಸು. ಈ ಕನಸನ್ನು ನನಸು ಮಾಡಲು ಸಹಾಯ ಮಾಡ್ತಾ ಇದ್ದ ಕೀಲಿಕೈ ಅಂದ್ರೆ ಅದು ಎಚ್ ಒನ್ ಬಿ ವೀಸಾ. ಆದರೆ ಈಗ ಈ ಕನಸಿಗೆ ಭಾರತದ ಅತಿ ದೊಡ್ಡ I T company Tata Consultancy Services ಅಂದ್ರೆ ಟಿ ಸಿ ಎಸ್ನಿಂದಲೇ ಒಂದು ದೊಡ್ಡ ಶಾಕ್ ಎದುರಾಗಿದೆ. ಹೌದು, ಅಮೆರಿಕಕ್ಕೆ ಹಾರುವ ಕನಸು ಕಾಣ್ತಾ ಇದ್ದವರಿಗೆ ಇದೊಂದು ಕಹಿ ಸುದ್ದಿ. ಎಚ್ ಒನ್ ಬಿ ವೀಸಾ ಸಂಬಂಧ ಟಿಸಿಎಸ್ ಒಂದು ಮಹತ್ವದ ನಿರ್ಧಾರ ತೆಗೆದುಕೊಂಡಿದೆ. ಹಾಗಾದ್ರೆ ಏನದು ನಿರ್ಧಾರ? ಟಾಟಾ ಕಂಪನಿ ಯಾಕೆ ಈ ನಿರ್ಧಾರ ತೆಗೆದುಕೊಂಡಿದೆ? ಇದರಿಂದ ಭಾರತೀಯ ಟೆಕ್ಕಿಗಳ ಭವಿಷ್ಯದ ಮೇಲೆ ಆಗುವ ಪರಿಣಾಮ ಏನು? ಎಲ್ಲವನ್ನೂ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ಟಿಸಿಎಸ್ ಹೇಳಿದ್ದೇನು ಅಂತ ನೋಡೋಣ. ಟಿಸಿಎಸ್ ಸಿಇಒ ಕೆ ಕೃತಿವಾಸನ್ ಅವರು ಈ ಮಾತನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಆರ್ಥಿಕ ವರ್ಷದಲ್ಲಿ ನಾವು ಹೊಸದಾಗಿ ಎಚ್ ಒನ್ ಬಿ ವೀಸಾ ಮೂಲಕ ಯಾವುದೇ ನೇಮಕಾತಿ ಮಾಡಿಕೊಳ್ಳಲ್ಲ. ಅಷ್ಟೇ ಅಲ್ಲ, ನಾವು ಉದ್ದೇಶಪೂರ್ವಕವಾಗಿಯೇ ವೀಸಾಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡ್ತಾ ಇದ್ದೀವಿ. ಅಮೆರಿಕದಲ್ಲೇ ಸ್ಥಳೀಯವಾಗಿ ನೇಮಕ ಮಾಡಿಕೊಳ್ಳೋದಕ್ಕೆ ಹೆಚ್ಚು ಒತ್ತು ನೀಡ್ತಾ ಇದ್ದೀವಿ ಎಂದಿದ್ದಾರೆ. ಈ ಹಿಂದೆ ಟಿಸಿಎಸ್ ಸಾವಿರಾರು ವೀಸಾಗಳನ್ನು ಬಳಸ್ತಾ ಇತ್ತು. ಆದರೆ ಈ ಆರ್ಥಿಕ ವರ್ಷದಲ್ಲಿ ಕೇವಲ ಐನೂರು ವೀಸಾಗಳನ್ನು ಮಾತ್ರ ಬಳಸಿದೆ. ಇದರಿಂದ ಟಿಸಿಎಸ್ನ ಕಾರ್ಯತಂತ್ರ ಸಂಪೂರ್ಣವಾಗಿ ಬದಲಾಗ್ತಾ ಇರೋದು ಸ್ಪಷ್ಟವಾಗ್ತಿದೆ. ಟಾಟಾ ಕಂಪನಿ ಈ ನಿರ್ಧಾರಕ್ಕೆ ಬರಲು ಒಂದು ದೊಡ್ಡ ಕಾರಣ ಇದೆ. ಅದುವೇ ಅಮೆರಿಕ ಸರ್ಕಾರದ ಬದಲಾಗ್ತಾ ಇರೋ ವೀಸಾ ನೀತಿ. ಅಮೆರಿಕ ಸರ್ಕಾರ ಎಚ್ ಒನ್ ಬಿ ವೀಸಾ ನಿಯಮಗಳನ್ನು ಮತ್ತಷ್ಟು ಕಠಿಣಗೊಳಿಸಲು ಹೊರಟಿದೆ. ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಿಂದ ಹೊಸ ಎಚ್ ಒನ್ ಬಿ ವೀಸಾ ಅರ್ಜಿಗೆ ಕಂಪನಿಗಳು ಬರೋಬ್ಬರಿ ಒಂದು ಲಕ್ಷ ಡಾಲರ್ ಅಂದ್ರೆ ಸುಮಾರು ಎಂಬತ್ತೆಂಟು ಲಕ್ಷ ರೂಪಾಯಿಗಳಷ್ಟು ಶುಲ್ಕವನ್ನು ಪಾವತಿಸಬೇಕಿದೆ. ಅಷ್ಟೇ ಅಲ್ಲ, ಇಲ್ಲಿಯವರೆಗೆ ಲಾಟರಿ ಮೂಲಕ ವೀಸಾ ಆಯ್ಕೆ ಮಾಡಲಾಗ್ತಾ ಇತ್ತು. ಆದರೆ ಇನ್ಮುಂದೆ ಹೆಚ್ಚು ಸಂಬಳ ಪಡೆಯುವ ಮತ್ತು ಉನ್ನತ ಕೌಶಲ್ಯ ಹೊಂದಿರುವ ಉದ್ಯೋಗಿಗಳಿಗೆ ಆದ್ಯತೆ ನೀಡಲಾಗುತ್ತೆ. ಈ ಸಂಬಂಧ ಹೊಸ ವ್ಯವಸ್ಥೆ ಜಾರಿಯಾಗುವ ಸಾಧ್ಯತೆ ಇದೆ. ಈ ದುಬಾರಿ ಶುಲ್ಕ ಮತ್ತು ಕಠಿಣ ನಿಯಮಗಳಿಂದಾಗಿ ಭಾರತದಿಂದ ಉದ್ಯೋಗಿಗಳನ್ನು ಅಮೆರಿಕಕ್ಕೆ ಕರೆದೊಯ್ಯೋದು ಕಂಪನಿಗಳಿಗೆ ದೊಡ್ಡ ಆರ್ಥಿಕ ಹೊರೆಯಾಗಲಿದೆ. ಇದೇ ಕಾರಣಕ್ಕೆ ಟಿಸಿಎಸ್ನಂಥ ಕಂಪನಿಗಳು ಈಗಲೇ ಎಚ್ಚೆತ್ತುಕೊಂಡು ಸ್ಥಳೀಯ ನೇಮಕಾತಿಯತ್ತ ಮುಖ ಮಾಡಿವೆ. ಇದು ಕೇವಲ ವೀಸಾ ನಿಯಮಗಳಿಗೆ ಹೆದರಿ ತೆಗೆದುಕೊಂಡ ನಿರ್ಧಾರವೂ ಅಲ್ಲ, ಇದೊಂದು ದೊಡ್ಡ ವ್ಯಾಪಾರ ತಂತ್ರದ ಭಾಗವೂ ಹೌದು. ಟಿಸಿಎಸ್ ಈಗ ಆರ್ಟಿಫಿಶಿಯಲ್ ಇಂಟೆಲಿಜೆನ್ಸ್ ಎಐ ಮೇಲೆ ದೊಡ್ಡ ಬೆಟ್ ಕಟ್ಟಿದೆ. ಎಐ ಮೇಲೆ ಏಳು ಬಿಲಿಯನ್ ಡಾಲರ್ ಅಂದ್ರೆ ಸರಿಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿ ಹೂಡಿಕೆ ಮಾಡ್ತಿದೆ. ವಿಶ್ವದ ಅತಿ ದೊಡ್ಡ ಎಐ ಚಾಲಿತ ಸೇವಾ ಕಂಪನಿಯಾಗುವ ಗುರಿ ಹಾಕೊಂಡಿದೆ. ಪ್ರತಿಯೊಂದು ಪ್ರಾಜೆಕ್ಟ್ನಲ್ಲೂ ಈಗ ಎಐ ಬಳಕೆ. ಹೀಗೆ ಎಐ ಸಂಬಂಧ ಕಂಪನಿ ಹಲವಾರು ಟಾರ್ಗೆಟ್ಗಳನ್ನು ಹಾಕೊಂಡಿದೆ.
ಅಷ್ಟೇ ಅಲ್ಲ, ಟಿಸಿಎಸ್ ಸಿಇಒ ಹೇಳೋ ಪ್ರಕಾರ ಕಂಪನಿಯಲ್ಲಿ ಇತ್ತೀಚೆಗೆ ನಡೆದ ಉದ್ಯೋಗ ಕಡಿತಕ್ಕೂ ವೆಚ್ಚ ಕಡಿಮೆ ಮಾಡೋದಾಗ್ಲಿ ಅಥವಾ ಎಐ ಉದ್ಯೋಗಗಳನ್ನು ಕಿತ್ತುಕೊಳ್ಳುತ್ತಿರೋದಾಗ್ಲಿ ಕಾರಣ ಅಲ್ಲ. ನಮ್ಮ ಉದ್ಯೋಗಿಗಳನ್ನು ಭವಿಷ್ಯಕ್ಕೆ ಸಿದ್ಧಗೊಳಿಸೋದು ನಮ್ಮ ಉದ್ದೇಶ ಅಂತ ಕೃತಿವಾಸನ್ ಹೇಳಿದ್ದಾರೆ. ಅಂದ್ರೆ ಎಐ ಯುಗಕ್ಕೆ ತಕ್ಕಂತೆ ತಮ್ಮ ಉದ್ಯೋಗಿಗಳಿಗೆ ಹೊಸ ಕೌಶಲ್ಯಗಳನ್ನು ಕಲಿಸಿ ಕಂಪನಿಯನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯೋದೇ ಟಿಸಿಎಸ್ನ ಗುರಿಯಾಗಿದೆ. ಹಾಗಾದ್ರೆ ಇದರಿಂದ ಭಾರತೀಯ ಟೆಕ್ಕಿಗಳ ಮೇಲೆ ಏನು ಪರಿಣಾಮ? ಅಮೆರಿಕಾದ ಕನಸು ಇನ್ಮುಂದೆ ಕಷ್ಟ ಆಗಬಹುದು. ಟಿಸಿಎಸ್ನಂಥ ದೊಡ್ಡ ಕಂಪನಿಗಳೇ ಎಚ್ ಒನ್ ಬಿ ವೀಸಾಗಳನ್ನು ಕಡಿಮೆ ಮಾಡಿದ್ರೆ ಹೊಸದಾಗಿ ಅಮೆರಿಕಕ್ಕೆ ಹೋಗಲು ಬಯಸುವವರಿಗೆ ಅವಕಾಶಗಳು ಕಡಿಮೆಯಾಗಲಿದೆ. ಎರಡನೆಯದ್ದು, ಇತರ ಕಂಪನಿಗಳು ಇದೇ ಹಾದಿ ಹಿಡಿಬಹುದು. ಟಿಸಿಎಸ್ನ ಈ ಕಾರ್ಯತಂತ್ರವನ್ನು ನೋಡಿ ಇನ್ಫೋಸಿಸ್, ವಿಪ್ರೋದಂಥ ಇತರ ಭಾರತೀಯ ಐಟಿ ಕಂಪನಿಗಳು ಕೂಡ ಇದೇ ಹಾದಿ ಹಿಡಿಯುವ ಸಾಧ್ಯತೆ ಇದೆ. ಮೂರನೆಯದ್ದು, ಕೌಶಲ್ಯವೇ ಮುಖ್ಯ. ಇನ್ಮುಂದೆ ಕೇವಲ ಪದವಿ ಇದ್ರೆ ಸಾಲದು. ಎಐ, ಮಷಿನ್ ಲರ್ನಿಂಗ್, ಡೇಟಾ ಸೈನ್ಸ್ನಂಥ ಉನ್ನತ ಕೌಶಲ್ಯಗಳನ್ನು ಹೊಂದಿರೋರಿಗೆ ಮಾತ್ರ ಹೆಚ್ಚಿನ ಬೇಡಿಕೆ ಇರಲಿದೆ. ಒಟ್ಟಿನಲ್ಲಿ ಟಿಸಿಎಸ್ನ ಈ ನಡೆಯು ಭಾರತೀಯ ಐಟಿ ಉದ್ಯಮಕ್ಕೆ ಒಂದು ಹೊಸ ದಿಕ್ಕನ್ನೇ ತೋರಿಸ್ತಾ ಇದೆ. ವೀಸಾಗಳನ್ನು ನಂಬಿಕೊಂಡು ವ್ಯಾಪಾರ ಮಾಡುವ ದಿನಗಳು ಮುಗಿದು ಸ್ಥಳೀಯ ಪ್ರತಿಭೆಗಳನ್ನು ಬೆಳೆಸೋದು ಮತ್ತು ಎಐನಂಥ ಹೊಸ ತಂತ್ರಜ್ಞಾನಗಳಲ್ಲಿ ಹೂಡಿಕೆ ಮಾಡೋದೇ ಮುಂದಿನ ದಾರಿ ಅನ್ನೋದನ್ನು ಇದು ಸ್ಪಷ್ಟಪಡಿಸ್ತಾ ಇದೆ. ಅಮೆರಿಕಾದ ಕನಸು ಕಾಣ್ತಾ ಇದ್ದ ಟೆಕ್ಕಿಗಳಿಗೆ ಇದು ಸದ್ಯಕ್ಕೆ ನಿರಾಸೆ ತಂದಿದ್ರು, ಬದಲಾಗುತ್ತಿರುವ ಜಗತ್ತಿಗೆ ತಕ್ಕಂತೆ ಕೌಶಲ್ಯಗಳನ್ನು ಅಪ್ಗ್ರೇಡ್ ಮಾಡಿಕೊಳ್ಬೇಕಾದ ಸಮಯ ಬಂದಿದೆ ಅನ್ನೋದನ್ನು ಇದು ನೆನಪಿಸ್ತಾ ಇದೆ. ನಿಮಗೆ ಈ ಬಗ್ಗೆ ಏನನ್ಸುತ್ತೆ? ಟಿ ಸಿ ಎಸ್ನ ಈ ನಿರ್ಧಾರ ಸರಿಯಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.